Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬ್ಯಾಕ್ ನೆಕ್ಗೆ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾವು 1 ಇಂಚಷ್ಟು ಈ ಥರ ಕ್ರಾಸಲ್ಲಿ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು ಥ್ರೆಡ್ ಪೈಪಿಂಗಿಗೆ ಮಾಡೋದಕ್ಕೋಸ್ಕರ. ಹಾಗೆಯೇ ಒಂದಕ್ಕೊಂದು ಎಲ್ಲ ಪಟ್ಟಿಗಳನ್ನು ಕೂಡ ಈ ಥರ ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು. ಜಾಯಿಂಟ್ ಮಾಡ್ಕೊಂಡಿದ್ದಾಗಿದ್ದ ನಂತರ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಈ ಥರ ದಪ್ಪವಾದಂಥ ಒಂದು ಥ್ರೆಡ್ಡನ್ನು ತೊಗೋಬೇಕು. ಎಲ್ಲ ನಿಮಗೆ ಥ್ರೆಡ್ ಶಾಪ್ ಏನಿರುತ್ತಲ್ಲ ಅಲ್ಲೆಲ್ಲ ಸಿಗುತ್ತೆ, ನಿಮಗೆ ಲೈನಿಂಗ್ ಅಂಗಡಿಗಳಲ್ಲೆಲ್ಲ ಕೂಡ ಸಿಗುತ್ತೆ. ಈಗ ಮಧ್ಯದಲ್ಲಿ ದಾರವನ್ನು ಇಟ್ಕೊಂಡು ಈ ಥರ ನೀಟಾಗಿ ಮೊದಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಆಮೇಲೆ ನಾವು ಟೆನ್ಷನ್ ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊತ ಹೋಗಬೇಕು. ಆವಾಗ ಅದು ನೀಟಾಗಿ ಕರೆಕ್ಟಾಗಿ ಟೈಟಾಗಿ ಸ್ಟಿಚಿಂಗ್ ಬರುತ್ತೆ. ಥ್ರೆಡ್ ಎಷ್ಟು ಒಂದು ದಪ್ಪ ಇರುತ್ತೋ ಅಷ್ಟು ದಪ್ಪಕ್ಕೆ ಸ್ಟಿಚಿಂಗು ಬರುತ್ತೆ. ಇದನ್ನೆಲ್ಲನೂ ಕೂಡ ಹೊಲಿದಾಗಿದ ನಂತರ ಕಟ್ ಮಾಡಿಬಿಟ್ಟು ಒಂದು 1/4 ಇಂಚಷ್ಟು ನಾವು ಬಟ್ಟೆನ ಬಿಟ್ಕೊಟ್ಟು ಮಿಕ್ಕಿದ ಎಕ್ಸ್ಟ್ರಾ ಇರೋದನ್ನೆಲ್ಲನೂ ಕೂಡ ಕಟ್ ಮಾಡಿಬಿಡಬೇಕು. ಕಟ್ ಮಾಡಿದಾಗಿದ ನಂತರ ಸ್ಲೀವ್ಸ್ಗೆ ಇವಾಗ ಥ್ರೆಡ್ ಪೈಪಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಲೈನಿಂಗ್ ಮೇಲೆ ಇಟ್ಬಿಟ್ಟು ಈ ಥರ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ಇದು ಸ್ಟಿಚಿಂಗ್ ಹಾಕಿದ್ದಾಯಿತು ನೋಡಿ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿರೋ ಅಂಥದ್ದನ್ನು ಈ ಥರ ಉಲ್ಟಾ ಇಟ್ಬಿಟ್ಟು ನೀಟಾಗಿ ಎರಡನ್ನೂ ಕೂಡ ಸಮ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಮತ್ತೆ ನಾವು ಸ್ಟಿಚಿಂಗ್ನ ಹಾಕ್ಕೋಬೇಕು ಈ ಥರ. ಈಗ ಲೈನಿಂಗ್ ಮೇಲೆ ಸೈಡಲ್ಲಿ ನಾವು ಒಂದು ಕಿನಾರಿಯನ್ನು ಹಾಕ್ಕೋಬೇಕು. ಕಿನಾರಿ ಹಾಕ್ಕೊಂಡ್ವಿ ಅಂತಂತಂದರೆ ಥ್ರೆಡ್ ಪೈಪಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಅದನ್ನು ಐರನ್ ಮಾಡಿದಾಗ ನೋಡಿ ಎಷ್ಟು ಸಣ್ಣದಾಗಿ, ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ ಥ್ರೆಡ್ ಪೈಪಿಂಗು ಬಂದಿದೆ ಅಂತ. ಈಗ ನೆಕ್ಗೆ ಯಾವ ಥರ ಥ್ರೆಡ್ ಪೈಪಿಂಗ್ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾವು ಯಾವ ಡಿಸೈನ್ ಕಟಿಂಗ್ ಮಾಡ್ಕೊಂಡಿರ್ತೀವೋ ಆ ಡಿಸೈನ್ನು ನಾವು ಲೈನಿಂಗಲ್ಲಿ ಕಟ್ ಮಾಡ್ಕೊಂಡು ಬಿಡಬೇಕು ಈ ಥರ. ಈಗ ಕೆಳಗಡೆವರೆಗೂ ಕೂಡ ನಮ್ಮ ಪೈಪಿಂಗ್ ಬೇಕಾಗಿರೋದ್ರಿಂದ ಹಿಂದಗಡೆ ಓಪನ್ ಮಾಡಿಬಿಟ್ಟು ಎರಡು ಸೈಡ್ಗೂ ಕೂಡ ಈ ಥರ ಓಪನ್ ಮಾಡಿದ್ದಾಗಿದೆ. ಈಗ ಈ ಲೈನಿಂಗ್ ಮೇಲೆ ಪೈಪಿಂಗನ್ನು ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ ಮೊದಲಿಗೆ ಈ ಥರ. ನೀವು ಒಂದು ಸೈಡ್ ಇರೋಂಥ ಟೆನ್ಷನ್ ಹಾಕ್ಕೊಂಡು ಬೇಕಾದರೂ ಸ್ಟಿಚ್ ಮಾಡ್ಬೋದು, ಇಲ್ಲ ಟೆನ್ಷನ್ನ ಒಂಚೂರು ಸಪ್ರೇಟಾಗಿ ಒಂದು ಸೈಡ್ಗೆ ಸ್ವಲ್ಪ ಮೂವ್ ಮಾಡಿಬಿಟ್ಟು ಬೇಕಾದರೂ ನೀವು ಈ ಥರ ಅಟ್ಯಾಚ್ ಮಾಡ್ಕೋಬೋದು. ಕಲಿಯೋರ್ಗಾದರೆ ನೀವು ಟೆನ್ಷನ್ನ ಒಂದು ಸೈಡ್ ಟೆನ್ಷನ್ ಇರೋದನ್ನು ಹಾಕ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈಗ ನೋಡಿ, ಮೇನ್ ಫ್ಯಾಬ್ರಿಕ್ ಏನಿದೆ ಅದು ಕೂಡ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಈಗ ಅದ್ರ ಮೇಲೆ ನಾವು ಲೈನಿಂಗ್ ಮೇಲೆ ಮಾಡ್ಕೊಂಡಿರೋಂಥ ಪೈಪಿಂಗ್ನ ಇಟ್ಕೊಂಡ್ಬಿಟ್ಟು ಇವಾಗ ಅದನ್ನು ನೀಟಾಗಿ ಈ ಥರ ಸ್ಟಿಚಿಂಗ್ನ ಹಾಕ್ಕೊಂಡ್ಬಿಡ್ಬೇಕು ಈ ಥರ.
ಇದೆರಡೂ ಕೂಡ ಅಟ್ಯಾಚ್ ಆಗಿದ ನಂತರ ಈಗ ನೀಟಾಗಿ ಎಲ್ಲನೂ ಕೂಡ ಕಟಿಂಗ್ ಮಾಡ್ಕೊಂಡು ಬಿಡಬೇಕು. ಇದು ಈ ಥರ ಎಲ್ಲ ನೀಟಾಗಿ ಕಟಿಂಗ್ ಮಾಡಿದ್ದಾಗಿದ ನಂತರ ಮಧ್ಯ ಮಧ್ಯದಲ್ಲಿ ಅದಕ್ಕೆ ಒಂದು ಸ್ವಲ್ಪ ನಾವು ಸಣ್ಣ ಸಣ್ಣದಾಗಿ ಕಟ್ನ ಮಾಡ್ಕೊಂಡು ಬಿಡಬೇಕು. ಆ ಥರ ಕಟ್ ಮಾಡಿಕೊಂಡಾಗ ಅದು ಸ್ಟಿಚಿಂಗು ನೀಟಾಗಿ ಬರುತ್ತೆ. ಆ ಕಾರಣದಿಂದ ಈ ಥರ ನಾವು ಅಲ್ಲಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಇವಾಗ ಇದನ್ನು ಸೀದಾ ಮಾಡ್ಕೊಂಡ್ಬಿಟ್ಟು ಮತ್ತೆ ಪುನಃ ನಾವು ಲೈನಿಂಗ್ ಬಟ್ಟೆ ಮೇಲೆ ಕಿನಾರಿಯನ್ನು ಹೊಲ್ಕೋಬೇಕು. ನೋಡಿ, ಪೈಪಿಂಗು ಕರೆಕ್ಟಾಗಿ ಟೆನ್ಷನ್ ಮಧ್ಯದಲ್ಲಿ ಹೋಗ್ತಾ ಇದೆ. ಆ ಥರ ಬಂತು ಅಂತಂದರೆ ತುಂಬ ನೀಟಾಗಿ ಬರುತ್ತೆ. ಇವಾಗ ನೀಟಾಗಿ ಐರನ್ ಮಾಡಿಕೊಂಡು ಇಲ್ಲಿ ಮಧ್ಯದಲ್ಲಿ ಒಂದು ಪಟ್ಟಿಯನ್ನು ಇಟ್ಬಿಟ್ಟು ಮತ್ತೆ ಅದ್ರ ಪಕ್ಕದಲ್ಲಿ ನಾವು ಇದನ್ನು ಇಟ್ಬಿಟ್ಟು ಇಲ್ಲಿ ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು. ಆ ಥರ ಜಾಯಿಂಟ್ ಮಾಡಿಕೊಂಡಾಗ ಬ್ಯಾಕ್ ನೆಕ್ ಡಿಸೈನು ನೀಟಾಗಿ ಚೆನ್ನಾಗಿ ಅದು ರೆಡಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ಅದು ಮಧ್ಯದಲ್ಲಿ ಡಿಸೈನ್ ಬೇಕು ಅಂತಂದರೆ ಮೇಲ್ಗಡೆ ಆ ಥರ ಶೇಪ್ ಮಾಡ್ಕೋಬೋದು. ಬೇಡ ಅಂತಂದರೆ ಅದು ಕಾಣದೇ ಇರೋ ಥರ ಕೆಳಕ್ಕೆ ಮಾತ್ರ ನಾವು ಬಟ್ಟೆಯನ್ನು ಇಟ್ಕೊಂಡು ಅಟ್ಯಾಚ್ ಮಾಡಿದ್ರೂ ಸಾಕು, ಮಧ್ಯದಲ್ಲಿ ಅದೇನು ಕಾಣಿಸೋದಿಲ್ಲ. ಹಾಗೆಯೇ ಲೀಫು ಟೈಪಲ್ಲಿ ಡಿಸೈನ್ ಕಾಣುತ್ತೆ. ಇವಾಗ ಭುಜ ಸಮಕ್ಕೆ ನಾವು ಕರೆಕ್ಟಾಗಿ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಇಲ್ಲಿ ನಾವು ಬೆನ್ನಲ್ಲಿ ಎರಡು ಟಕ್ಸ್ಗಳನ್ನ ಹಿಡ್ಕೋಬೇಕಾಗುತ್ತೆ. ಈ ಥರ ಎರಡು ಸೈಡು ಟಕ್ಸ್ ಹಿಡ್ಕೊಂಡಿದ್ದಾಗಿದ ನಂತರ ನೋಡಿ, ಬ್ಯಾಕ್ ನೆಕ್ ಡಿಸೈನು ಇಷ್ಟೇ. ಎಷ್ಟು ನೀಟಾಗಿ ಎಷ್ಟು ಸುಲಭವಾಗಿ ಬ್ಯಾಕ್ ನೆಕ್ಗೆ ನಾವು ಥ್ರೆಡ್ ಪೈಪಿಂಗ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸ್ಲೀವ್ಸ್ಗೂ ಕೂಡ ಪೈಪಿಂಗ್ ತೋರಿಸ್ಕೊಟ್ಟಿದ್ದೀನಿ.
ವಿಡಿಯೋ ಆಗಿದ್ರೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.